ಬೇಕೆ ಬೇಕು. ಯಾತಕ್ಕಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೆ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತ ವಿಮೋಚನೆ ಸೇನೆಗೆ, ನೊಂದ ದಲಿತರಿಗೆ ಬೇಕೇ ಬೇಕು, ಬೇಕೇ ಬೇಕು. ತಹಸೀಲ್ ಆಫೀಸ್ ಮುಂದ ಅವರಾತ್ರಿ ಧರಣಿಯ ಹಮ್ಮಿಕೊಂಡಿದ್ದೇವೆ. ಇವತ್ತು ನೊಂದ ಫಲಾನುಭವಿಗಳಿಗೆ ಮತ್ತು ದಲಿತರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಇವತ್ತು ದಲಿತ ಎಲ್ಲ ಮುಖಂಡರು, ದಲಿತ ವಿಮೋಚನೆ ಸೇನೆ ಪದಾಧಿಕಾರಿಗಳು ಎಲ್ಲರೂ ಸೇರಿದ್ದೇವೆ. ಅದೇ ರೀತಿಯಾಗಿ ತಹಸೀಲ್ದಾರ್ ಸಾಹೇಬರು ಏನು ನಮ್ಮ ಜಿಲ್ಲಾಧ್ಯಕ್ಷರಾದ ಜಮದಗ್ನಿ ಚೌಡಿಕಿಯವರನ್ನ ಏಕವಚನದಿಂದ ಒಂದು ನ್ಯಾಯ ಕೇಳಕ್ ಹೋದಕ್ಕ ಸಾಹೇಬರು ಏಕವಚನದಿಂದ ನಿಂದ್ರಿಸಿ, ನೀವೇನು ಮಾಡ್ಕೊಂತೀರಿ ಮಾಡ್ಕೇರಿ, ಆದ್ರ ನೀವು ಎಷ್ಟು ಸಂಘಟನೆ ಕರ್ಕೊಂಬಂದ್ರ ಕರ್ಕೊಂಬರ್ರಿ, ನಾನು ಈ ನಿಮ್ಮನ್ನ ಗುಂಡಾ ಕೇಸ್ ಹಾಕಿ ನಿಮ್ಮನ್ನ ಎಲ್ಲಿ ಕಳಿಸ್ಬೇಕೆಂಬುದು ನನಗೆ ಗೊತ್ತೈತಂತ ಈ ಸಾಹೇಬರು ಮಾತಾಡಿರ್ತಾರೆ, ತಹಸೀಲ್ದಾರ್ ಸಾಹೇಬರು. ಅದೇ ರೀತಿ ಹಂಗ ಆಗೋಕ್ಕ ಬಿಡಬಾರ್ದು. ನಾವೆಲ್ಲ ದಲಿತರೆಲ್ಲ ಒಂದಾಗಿ ಇವತ್ತೇನು ಇವತ್ತು ಕುಂತ್ಕೊಂಡು ಹಗಲಿ ರಾತ್ರಿ ಏನು ಧರಣಿ ಮುಖಾಂತರ ಜಿಲ್ಲಾಧಿಕಾರಿಗಳು ಬರಬೇಕು, ಈ ಮನವಿ ತಗೋಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು, ನೊಂದ ದಲಿತರಿಗೆ ಎಲ್ಲ ನಮ್ಮ ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಬೇಕಂತ ನಾನು ಇವತ್ತು ಜಿಲ್ಲಾಧಿಕಾರಿಗಳು ಬರೋವರೆಗೆ ನಾವು ಇವತ್ತು ಈ ನೆಲದಲ್ಲಿ ಹಗಲು ರಾತ್ರಿ ಧರಣಿ ಮಾಡ್ತೀವಿ.
ವಿಮೋಚನೆ ಸೇನೆಯ ಪದಾಧಿಕಾರಿಗಳು ಮತ್ತು ಇನ್ನಿತರ ಹಲವಾರು ಜನಾಂಗದ ಸಮಾಜದ ಸಂಘಟನೆಯಾಗಿದ್ದು, ಈ ಭಾಗದ ಕೊಪ್ಪಳ ಭಾಗದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಚೌಡ್ಕಿ ಜಮದಗ್ನಿ ಚೌಡ್ಕಿ ಅವ್ರನ್ನ ನಮಿಸುತ್ತಾ ಈಗ ಕುಂಟೋಜಿ ಗ್ರಾಮದ ನಿವೇಶನ ಆಗಿರ್ತಕ್ಕಂಥ ಜನಾಂಗದವರ ಮೇಲೆ ಈಗ ಮಾನ್ಯ ತಹಶೀಲ್ದಾರ್ ಸಾಹೇಬರು ಮನ ಬಂದಂತೆ ಮಾತನಾಡಿ ಮತ್ತು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಚೌಡ್ಕಿ ಇವರು ಸಹ ನೀವು ಏನ್ ಸಂಘಟನೆ ಕಟ್ಟಿ ಏನ್ ಮಾಡ್ತೀರಿ ಮತ್ತು ನೀವೇನು ನ್ಯಾಯ ಕೊಡಿಸ್ತೀರಿ, ನೀವು ಈ ತರ ನೀವು ಬಂದು ಕೇಳೋದು ತಪ್ಪಾಗತ್ತಾ, ನೀವು ಯಾವುದೇ ಕಾರಣಕ್ಕೂ ಈ ರೀತಿ ಬರಬಾರ್ದು, ನೀವು ಏನಿದ್ರು ನೀವು ಯಾವ ತರ ಹೋರಾಟ ಮಾಡ್ತೀರಿ ಮಾಡ್ಕೇರಿ, ನಮ್ಮನ್ನ ಯಾವುದೇ ರೀತಿಯ ಪ್ರಶ್ನೆಯನ್ನ ಮಾಡಬಾರ್ದು ಅಂತ ಹೇಳಿ ಇವನ್ನ ಅವಹೇಳನ ಶಬ್ದದಿಂದ ಮಾತನಾಡಿ ಕಳಿಸಿರ್ತಕ್ಕಂಥ ತಹಶೀಲ್ದಾರ್ ಸಾಹೇಬರು ಅಮಾನತನಾಗಬೇಕು. ಅದೇ ರೀತಿ ಈಗೇನು ಕುಂಟೋಜಿ ಗ್ರಾಮದ ನಿವೇಶನ ಈ 15-20 ವರ್ಷದಿಂದ ನಿವೇಶನ ಹೊಂದಿದ್ದಾರೆ, ಅವರಿಗೆ ನಿವೇಶನ ಕೊಟ್ಟು ಹಕ್ಕುಪತ್ರಗಳನ್ನ ಕೊಡಬೇಕನ್ನೋದು ಮೂಲಕ ಈ ಸಂದರ್ಭದಲ್ಲಿ ನಾನು ಈ ಮಾಧ್ಯಮದ ಮಿತ್ರರ ಜೊತೆಗೆ, ಅಣ್ಣ ತಮ್ಮಂದಿರ ಜೊತೆಗೆ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನೊಂದಂತವ್ರಿಗೆ ಅವ್ರು ನ್ಯಾಯ ಕೊಡ್ಸೋ ಟೈಮ್ನಲ್ಲಿ ಅವರಿಗೆಲ್ಲ ಅವ್ರನ್ನ ನಂಬ್ಕೊಂಡು ಬಂದಂಥವ್ರಿಗೂ ಕೂಡ ಅವಮಾನ ಮಾಡಿದ್ದಾರೆ. ಇವತ್ತು ಅವರಿಗೆ ತಕ್ಕ ಪಾಠ ಕಲಿಸೋವರೆಗೂ ನಾವು ಇಲ್ಲಿ ಹಗಲು ರಾತ್ರಿ ಧರಣಿಯನ್ನು ಹಮ್ಮಿಕೊಂಡು ಕೂತ್ಕೊಂತೀವಿ. ಊಟ ಮಾಡ್ತೀವೋ, ಮಳೆ ಬರುತ್ತೋ ಬಿಸಿಲು ಬರುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ನ್ಯಾಯ ಸಿಗ್ಬೇಕು. ನಮ್ಮ ಸಂಘಟನೆ ಪವರ್ ಏನಂತ ಆ ತಹಸೀಲ್ದಾರಿಗೆ ಗೊತ್ತಾಗ್ಬೇಕು. ಇನ್ನೊಂದಿನ ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆ ಅಲ್ಲ, ಬೇರೆ ಸಂಘಟನೆದವರಿಗೂ ಕೂಡ ಗೌರವ ಕೊಟ್ಟು ಅವ್ರು ಮಾತಾಡ್ಬೇಕಂತ ಅವ್ರ ಹತ್ರ ನಾನು ಒಂದು ಮನವಿನೂ ಮಾಡ್ಕೊಳೋದ್ರ ಜೊತೆ ಜೊತೆಗೆ ಅವರು ನಮಗೆ ಯಾವುದೇ ಕಾರಣಕ್ಕೂ ನಮ್ಮ ಕಾರಟಗಿ ತಹಸೀಲ್ದಾರ್ ಆಗಿರೋದಕ್ಕೆ ನಮಗೆ ಇಷ್ಟನೂ ಇಲ್ಲ. ಇನ್ನು ಮುಂದೆ ಅವ್ರು ಯಾವ ರೀತಿ ನಮ್ಮ ಜೊತೆಗೆ ಹೊಂದ್ಕೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಅವ್ರ ಸ್ಥಾನ ಅವ್ರು ಭರ್ತಿ ಮಾಡ್ಕೊಳ್ಳೋದ್ರಲ್ಲಿ ಅವ್ರ ಕೈಯಲ್ಲೈತಿ.